Hi friends, welcome back to Kongovi's Kitchen. ಇವತ್ತಿನ ಹೊಸ ರೆಸಿಪಿ ದಹಿ ವಡಾ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು 1 ಕಪ್ ಉದ್ದಿನಬೇಳೆ ಹಾಗೂ 1/4 ಕಪ್ ಹೆಸರುಬೇಳೆ ಇಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೋಬೇಕು ಒಂದು 3 to 4 hours. ಅದಾದಮೇಲೆ ಇಲ್ಲಿ 1 ಕಪ್ ಹುಣಸೆಹಣ್ಣು ಹಾಗೂ 1/4 ಕಪ್ ಡೇಟ್ಸು ನೆನೆಸಿ ಇಟ್ಕೊಂಡಿದ್ದೀನಿ ಚಟ್ನಿ ಮಾಡೋಕ್ಕೆ. ನೆಕ್ಸ್ಟ್ ನಾನಿಲ್ಲಿ ಪುದೀನ ಚಟ್ನಿ ಹೇಗೆ ಮಾಡೋದಂತ ನೋಡಿ. ಒಂದು ಹಿಡಿ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಮೆಣಸಿನ್ಕಾಯಿ, ನಿಂಬೆಹಣ್ಣು ಎಲ್ಲ ಇದನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನೆಕ್ಸ್ಟ್ ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೋತಾ ಇದ್ದೀನಿ ಟೇಸ್ಟಿಗೆ, ಪ್ಲಸ್ಸು ನಾರ್ಮಲ್ ಸಾಲ್ಟ್ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ರುಬ್ಬಿದರೆ ಈ ಕಲರ್ ಬರುತ್ತೆ. ಸೊ ನಿಮ್ಮ ಮಿಂಟ್ ಚಟ್ನಿ ರೆಡಿಯಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ನೆನೆಸಿದ ಹುಣಸೆಹಣ್ಣು ಹಾಗೂ ಡೇಟ್ಸನ್ನು ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡಿಕೊಂಡು ಅದನ್ನು ಸ್ಟ್ರೈನ್ ಮಾಡ್ಕೋಬೇಕು, ಇಲ್ಲ ನಾರೆಲ್ಲ ಸಿಗಬಾರ್ದು. ಸೊ ಅದಕ್ಕೆ ಸ್ವಲ್ಪ ಬೆಲ್ಲ, ಖಾರದ ಪುಡಿ, ಸ್ವಲ್ಪ ಜೀರಾ ಪೌಡರ್, ಬ್ಲ್ಯಾಕ್ ಸಾಲ್ಟ್ ಹಾಗೂ ನಾರ್ಮಲ್ ಸಾಲ್ಟ್ ಹಾಕಿ ಕುದಿಸ್ಕೋಬೇಕು ಚೆನ್ನಾಗಿ. ಇದು ಬಾಯ್ಲ್ ಆಗ್ತಾ ಆಗ್ತಾ ಗಟ್ಟಿ ಆಗುತ್ತೆ, ಒಂದು ಸ್ವಲ್ಪ ಶೈನ್ ಕೂಡ ಬರುತ್ತೆ. ಸೊ ಆವಾಗ ನಿಮ್ಗೆ ಗೊತ್ತಾಗುತ್ತೆ ಚಟ್ನಿ ಆಗಿದೆ ಅಂತ. ನೆಕ್ಸ್ಟ್ ನಾನಿಲ್ಲಿ ಉದ್ದಿನಬೇಳೆ ಹಾಗೂ ಹೆಸರುಬೇಳೆನ ರುಬ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಲಾರ್ದೇ ರುಬ್ಕೋಬೇಕು. ನೋಡಿ ವೀಕ್ಷಕರೇ, ಹೀಗೆ ಹೀಗೆ ಬರಬೇಕು. ಸ್ವಲ್ಪ ಗಟ್ಟಿಯಾಗೆ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನೀಗ 5 to 7 minutes ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅದಾದಮೇಲೆ ಒಂಥರ ನಿಮಗೆ ಹಿಟ್ಟು ಲೈಟ್ ಫೀಲ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ ಬೀಟ್ ಮಾಡೋಕ್ಕೆ. ಆಮೇಲೆ ನೀವು ಟೆಸ್ಟ್ ಮಾಡ್ಕೋಬೋದು. ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಹಿಟ್ಟು ಹಾಕಿ ನೋಡಿದರೆ ಅದು ಚೆನ್ನಾಗಿ ಫ್ಲೋಟ್ ಆಗಬೇಕು. ಸೊ ಆವಾಗ ನಿಮ್ಮದು ಹಿಟ್ಟು ರೆಡಿ ಇದೆ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಅದಕ್ಕೆ ಜೀರಿಗೆ ಒಂದು ಸ್ವಲ್ಪ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಮೊಸರ್ದು ತಯಾರಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು, ಹಾಗೆ ಒಂದು 1/4 ಕಪ್ ಸಕ್ಕರೆ. ಸಕ್ಕರೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮ ರುಚಿಗೆ ತಕ್ಕಂಗೆ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಇದಿಷ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ವಡೆ ಕರೆದು ತೋರಿಸ್ತಾ ಇದ್ದೀನಿ. ವಡೆಗಳನ್ನು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ನೀಟಾಗಿ ಬರುತ್ತೆ. ಸೊ ಕೈಯಲ್ಲಿ ನೀರು ಎದ್ದಿ ಹಿಟ್ಟನ್ನು ಹಾಕಬೇಕಾಗತ್ತೆ. ಸೊ ಅದು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ ನೀವು. ಆವಾಗ ಒಳಗೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಇಲ್ಲ ಮೇಲಷ್ಟೇ ಬೆಂದುಬಿಡುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ವಲ್ಪ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಗೂ ಹಿಂಗ್ ಪೌಡರ್ ಹಾಕಿ ರೆಡಿ ಮಾಡಿಡ್ತಾ ಇದ್ದೀನಿ.
ನೆಕ್ಸ್ಟ್ ಇಲ್ಲಿ ಕರೆದಿರೋ ವಡೆಗಳನ್ನು ಒಂದೊಂದಾಗಿ ನೀರಲ್ಲಿ ಡಿಪ್ ಮಾಡ್ತಾ ಹೋಗಿ, ಎಷ್ಟು ಸಾಲತ್ತೋ ಅಷ್ಟು. ಸೊ ಇದು ಒಂದು ಚೆನ್ನಾಗಿ ಒಂದು 10 to 15 minutes ನೆನೆದ್ರೆ ನಿಮಗೆ ವಡೆಗಳೆಲ್ಲ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ, ಚೆನ್ನಾಗಿ ನೆನೆಸಿ ಇಡಿ. ನೆಕ್ಸ್ಟ್ ನಾನಿಲ್ಲಿ ನೆನೆಸಿದ ವಡೆಗಳನ್ನು ಪ್ಲೇಟ್ ಮಾಡ್ಕೋತಾ ಇದ್ದೀನಿ. ಅದ್ರ ಮೇಲೆ ಮೊಸರು ಹಾಕಿ, ಸ್ವಲ್ಪ ಜಾಸ್ತಿನೇ ಮೊಸರು ಹಾಕಿದರೆ ಟೇಸ್ಟ್ ಬರುತ್ತೆ ಈ ಡಿಶ್ಶಿಗೆ. ಅದಾದಮೇಲೆ ಸ್ವಲ್ಪ ಪುದೀನ ಚಟ್ನಿ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣಿನ ಚಟ್ನಿ, ನಿಮಗೆ ಟೇಸ್ಟ್ ಅಕಾರ್ಡಿಂಗ್ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಸೊ ಅದಾದಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮೇಲಿಂದ ಉದುರಿಸ್ಕೋತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಪುಡಿ, ಇದೆಲ್ಲ ಹಾಕಿ ಸರ್ವ್ ಮಾಡಿದರೆ ನಿಮಗೆ ದಹಿ ವಡಾ ರೆಡಿ ಆಗುತ್ತೆ. ಇದನ್ನು ಸುಮಾರು ಥರ ಮಾಡ್ತಾರೆ, ಜಸ್ಟ್ ಪ್ಲೇನ್ ಮೊಸರು ಹಾಕಿ ಮಿಕ್ಸ್ಚರ್ ಹಾಕಿನೂ ಕೊಡ್ತಾರೆ. ಬಟ್ ಇದೊಂಥರ ಚಟ್ನಿ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಟೇಸ್ಟ್ ಜಾಸ್ತಿ ಬರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.
ನಾನು ಮತ್ತೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.